ಅಹೋ ಧರ್ಮನಂದನ, ಚೆನ್ನಾಗಿ ಹೇಳು. ಅಹೋ ಧರ್ಮನಂದನ, ಚೆನ್ನಾಗಿ ಹೇಳು.
ದಯವಿಟ್ಟು ದಯವಿಟ್ಟು ನಿಲ್ಲಿಸಿ ಕಾರಣಕರ್ತ.
ಅದು ಏನು ಧರ್ಮನಂದನ?
ಪರಮಾತ್ಮ,
ಧರ್ಮನಂದನ,
ನಿನ್ನ ಅಂತಃಕರಣ ಪ್ರಭಾವದಿಂದ ಕುರುಕ್ಷೇತ್ರ ಯುದ್ಧ ಭೂಮಿಯೊಳು ವೈರಿ ವರ್ಗದವರನ್ನು ಹತಗೊಳಿಸಿ ಸಿರಿ ಸಾಮ್ರಾಜ್ಯವನ್ನು ನೀನು ಕಂಡೆನು.
ಹಾ,
ಆದರೆ ನನಗೆ ಮಾತ್ರ ಸುಖ ತೋರದು. ಅದು ಯಾತಕ್ಕೆಂದರೆ,
ಅದು ಯಾತಕ್ಕೆ ಧರ್ಮಜ?
ಯುದ್ಧದೊಳು ಅಣ್ಣ ತಮ್ಮಂದಿರನ್ನದೇ ಗುರು ಹಿರಿಯರನ್ನದೇ ಕ್ಷತ್ರಿಯ ಧರ್ಮಕ್ಕನುಗುಣವಾಗಿ ಅವರನ್ನು ಹತಗೊಳಿಸಿದೆನು. ಕರ್ಮ ಪರಿಹಾರ ಮಾಡಿಕೊಳ್ಳಲು ದಾರಿಯನ್ನು ತೋರುವ ಮುರಹರಿ ಭಕ್ತರೋ ದಾರಿ.
ಅಹೋ ಧರ್ಮಜ,
ಅಹೋ ನಾರಾಯಣ,
ಹಾಗಾದರೆ ಹೇಳುವೆನು ಕೇಳು.
ಅದು ಏನು ಚೆನ್ನಾಗಿ ಹೇಳದೇವಾ?
ಧರ್ಮಜ,
ಪರಮಾತ್ಮ, ಏನು ಚೆನ್ನಾಗಿ ದೇವ.
ಚೆನ್ನಾಗಿ ಕೇಳು. ಧರ್ಮಜ ಕೇಳಿ ಭರದಲ್ಲಿ ಮರ್ಮವ ತಿಳಿಪೆ ಮುದದಿ, ಕರ್ಮವ ಕಳೆಯಲು ಮರ್ಮವ ತಿಳಿಪೆನು ಮೋದದಿ. ಧರ್ಮನಂದನ, ಚೆನ್ನಾಗಿ ಕೇಳು.
ಅಹೋ ನಾರಾಯಣ, ನಾಗಿ ದೇವ.
ಭರದಲ್ಲಿ ಅಶ್ವಮೇಧ ಯಾಗವ ಮಾರ್ಪದೀಗ ಅಹೋ ಧರ್ಮಜ,
ಅಹೋ ಪರಮಾತ್ಮ,
ಈಗ ನಿನ್ನಗೆ ಬಂದ ಪಾಪದ ಕರ್ಮವು ಪರಿಹಾರವಾಗಬೇಕಾದರೆ ಹಿಮ ಪರ್ವತದ ಬಳಿಯಲ್ಲಿದ್ದ ಧನರಾಶಿಯನ್ನು ತಂದು ಪುರೋಹಿತ ಬ್ರಾಹ್ಮಣರಿಗೆ ಭೂರಿ ಧನ ಕನಕ ವಸ್ತ್ರಗಳಿಂದ ದಾನವಂಗೀಯುವುದು. ಅಹೋ ಧರ್ಮಜ,
ಅಹೋ ನಾರಾಯಣ,
ಇದು ಅಲ್ಲದೆ ಭದ್ರಾವತಿಯಲ್ಲಿನ ಯೌವನಾಶ್ವನ ಬಳಿಯಲ್ಲಿರುವ ಸರ್ವ ಲಕ್ಷಣಗಳುಳ್ಳ ಕುದುರೆಯನ್ನು ಸಾಹಸದಿಂದ ಕರೆಸಿ ಶಾಸ್ತ್ರೋಕ್ತ ಕ್ರಮದಿಂದ ಪೂಜಿಸಿ ಆ ಕುದುರೆಯ ಪಣಿಯೋ ನಿನ್ನ ಪರಾಕ್ರಮದ ಅಂಕಿತವನ್ನು ಬಂಗಾರದ ತಗಡಿನ ಮೇಲೆ ಬರೆದು ಬಂಧಿಸಿ ಈ ಧಾತ್ರಿಯ ಮೇಲೆ ಸ್ವೇಚ್ಛೆಯಿಂದ ಬಿಡಬೇಕು. ಅಹೋ ಧರ್ಮಜ,
ಅಹೋ ನಾರಾಯಣ,
ಆ ಯಜ್ಞದ ಅಶ್ವದ ಹಿಂದೆ ಮಂದಿ ಮಾರ್ಗದೊಂದಿಗೆ ವೀರಾದಿ ವೀರರನ್ನು ಕಳುಹಿಸು. ಈ ರೀತಿ ಅಶ್ವಮೇಧ ಯಾಗವನ್ನು ಮಾಡಿದರೆ ನಿನ್ನಗೆ ಬಂದ ಪಾಪದ ಕರ್ಮವು ಪರಿಹಾರವಾಗುವುದು. ಅಹೋ ಧರ್ಮಜ,
ಅಹೋ ಪರಮಾತ್ಮ,
ಇನ್ನು ಶುಭ ಮುಹೂರ್ತ ಸಮೀಪಿಸಿರುವುದು. ಆದ್ದರಿಂದ ಯಾಗವ ಮಾಡಲು ಪ್ರಾರಂಭಿಸು ಧರ್ಮಜ. ಈ ಮಾತು ಸಹಜ.
ಎಲ್ಲ ಸಾರಥಿ, ಋಷಿಕೇತ ಪ್ರದ್ಯುಮ್ನಾದಿಗಳನ್ನು ಅತಿ ಶೀಘ್ರದಿಂದ ಬರಹೇಳು ಸಾರಥಿ. ಹೋಗು ನೀ ಜಾಗೃತಿ.
ನಿಮಗೆ ದೇವ. ಪ್ರಥಮ.
ಪ್ರಥಮ ಪ್ರಥಮ ಚಂದಬ ಚಂದಬ ಬಾಣಪುರ ಸುಧಾಕರ ಸುಧಾಕರ ಕಾಮಗಾರಿ ಆಗಮನ ಮಾಡು.
ಹಾಗೂ
ಇದ್ದವ್ರ ಮಗಳ ಅಂತ ಏನ್ ಅನ್ಬೇಡ ಬಾ ಹೋದ.
ಹೆಣ್ಮಗಳು ತವರು ಮನೆಗೆ ಬಂದಿದ್ದಾಳೆ ನೋಡಿ. ಕಲ್ಲುಕಂಬ ಗ್ರಾಮವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನದೇ ಆದಂತಹ ಛಾಪನ್ನು ಮೂಡಿಸಿದಂತಹ ಮಾತಾ ಮಂಜಮ್ಮ ಜೋಗತಿ ನಮ್ಮ ಊರಿಗೆ ಕಳಸಪ್ರಾಯ. ಇಡೀ ರಾಜ್ಯ ಅಲ್ಲ, ಇಡೀ ರಾಷ್ಟ್ರಾದ್ಯಂತ ಮಾತಾ ಮಂಜಮ್ಮ ಜೋಗತಿ ಎನ್ನುವಂತಹ ಹೆಸರನ್ನು ಪಡೆದುಕೊಂಡು ಹಿಮಾಚಲ ಪ್ರದೇಶ, ದೇಶದ ಎಲ್ಲ ರಾಜ್ಯಗಳಲ್ಲಿ ತಮ್ಮ ಅಭಿನಯವನ್ನ ಮತ್ತು ಜೋಗತಿಯ ನೃತ್ಯವನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಏರಿಸಿದಂತಹ ಒಂದು ಅಭೂತಪೂರ್ವವಾದಂತಹ ಕಲೆ, ನಾಡಿನ ಸಂಸ್ಕೃತಿ ಮಾತಾ ಮಂಜಮ್ಮ ಜೋಗತಿ ಇವರಿಗೆ ಈ ಒಂದು ಆಕರ್ಷಣೆಯ ಕೇಂದ್ರ ಬಿಂದು ಇವರು. ಈ ಒಂದು ನಮ್ಮ ಊರಿನ ಈ ಒಂದು ಬಯಲು ನಾಟಕಕ್ಕೆ ಬಂದು ಆಶೀರ್ವದಿಸಿದ ಆ ತಾಯಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಕರ್ನಾಟಕ ನಾಟಕ ಜಾನಪದ ಅಕಾಡೆಮಿಯ ಮಾಜಿ ಅಧ್ಯಕ್ಷರು ಹಾಗೂ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಮಾತಾ ಮಂಜಮ್ಮ ಜೋಗತಿಯವರು ಈ ಒಂದು ನಾಟಕವನ್ನ ಉದ್ದೇಶಿಸಿ ಮತ್ತು ನಮ್ಮೆಲ್ಲರನ್ನು ಉದ್ದೇಶಿಸಿ ಒಂದೆರಡು ತಮ್ಮ ಅನಿಸಿಕೆಗಳನ್ನ, ಹಿತನುಡಿಗಳನ್ನ ನೀಡ ನೀಡ ನುಡಿಯಬೇಕಾಗಿ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ.
ಈ ಪ್ರೀತಿಗೆ ಏನ್ ಹೇಳ್ಬೇಕಂತ ಗೊತ್ತೇ ಆಗ್ತಿಲ್ಲ, ಮಾತೇ ಬರ್ತಾ ಇಲ್ಲ ನನಗೆ ನಿಜವಾಗ್ಲೂ. ಹಕ್ಕಿ ಮರಳಿ ಗೂಡಿಗೆ ಅಂತಾರಲ್ಲ, ಹಂಗೆ ಹಕ್ಕಿ ಎಲ್ಲೆಲ್ಲೋ ಹಾರಾಡಿದ್ರೇನು ಮತ್ತೆ ಗೂಡಿಗೆ ಒಂದಿನ ಬಂದೇ ಬರುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ ಹೇಳಿ. ಅದ್ ಹಕ್ಕಿ ಎಲ್ಲೇ ಹಾರಾಡಿದ್ರು ಮರಳಿ ಗೂಡಿಗೆ ಬರ್ಲೇಬೇಕಂತೆ. ಅದೇ ರೀತಿ ಇವತ್ತು ನಾನು ಕಲ್ಕಂಬದ ಮಗಳು ಮತ್ತೆ ಕಲ್ಕಂಬಕ್ಕೆ ಇವರೆಲ್ಲ ಕರೆದಿದ್ದಾರೆ. ಅವರ ಪ್ರೀತಿಗೆ ನಾನು ತುಂಬಾ ಚಿರಋಣಿಯಾಗಿರ್ತೀನಿ, ತುಂಬಾ ಚಿರಋಣಿ ಚಿರಋಣಿಯಾಗಿರ್ತೀನಿ. ನಾವೆಲ್ಲ ಹುಡುಗರಿದ್ದಾಗ ಇಲ್ಲೇ ಅಂಗಡಿ ಇತ್ತು ನಮ್ದು, ಇಲ್ಲೇ ಬಯಲಾಟ, ಇಲ್ಲೊಂದು ಆಟ ಆಡ್ತಿದ್ರು, ಅವ್ರು ಆಡಿದ್ರೆ ಅಲ್ಲಿ ಆಟ ಆಡ್ತಿದ್ರು, ನಾವೆಲ್ಲ ಪಾನ್ ಬೀಡ ಕಟ್ತಾ ಇದ್ವಿ. ಇದೆಲ್ಲ ನೆನಪಿಗೆ ಬಂತು ಇಲ್ಲಿ ಬಂದಾಗ. ಅವಾಗ ಒಳ್ಳೆ ದೊಡ್ಡ, ಅವಾಗ ನಂಗೆ ಚೇರ್ ಯಾರು ಒಂದು ಹಾಕ್ತಿದ್ದಿಲ್ಲ, ಎಲ್ಲ ಹಾಸಿಗೆ ಹಾಕ್ ಹಾಸ್ಕೊಂಡು ಜಾಗ ಗುರುತು ಮಾಡ್ಕೊಳ್ತಿದ್ರು. ಅಷ್ಟು ದೂರದಲ್ಲಿ ವರ್ಷಗಳು ಹಾಕೊಂತಿದ್ರು. ಶ್ರೀಮಂತರ ಮನೆಗಳ ಕುರ್ಚಿ ತಂದು ಹಾಕೊಂಡು ಅಂಗಳದಾಗ ನೋಡ್ತಿದ್ರು. ಇವತ್ತು ನೋಡಿದ್ರೆ ಸರಿ ಒಂದ್ ಕಿಲೋಮೀಟರ್ ದೂರ ಚೇರ್ ಹಾಕಿದ್ದಾರೆ. ಇದು ಬದಲಾವಣೆ ಅನ್ನೋದು ಈ ರೀತಿ ಬದಲಾವಣೆ. ಬಯಲಾಟಕ್ಕೆ ಪ್ರಸಿದ್ಧವಾದ ಒಂದು ಜಿಲ್ಲೆ ಇದೆ ಅಂದ್ರೆ ಅದು ಕರ್ನಾಟಕದೊಳಗೆ ನಮ್ಮ ಬಳ್ಳಾರಿ ಜಿಲ್ಲೆ, ನಮ್ಮ ಬಳ್ಳಾರಿ ಜಿಲ್ಲೆ. ಅದು ಯಾಕೋ ಏನೋ ಸರ್ಕಾರ ನಮ್ಮ ಬಯಲಾಟ ಅಕಾಡೆಮಿಯನ್ನ ಬಾಗಲಕೋಟೆಯಲ್ಲಿ ಮಾಡಿಬಿಟ್ರು. ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಆಗ್ಬೇಕಾಗಿತ್ತು ಅದು ಅಕಾಡೆಮಿ, ಬಳ್ಳಾರಿ ಜಿಲ್ಲೆಯಲ್ಲಿ ಆಗ್ಬೇಕಾಗಿತ್ತು. ಯಾಕಂದ್ರೆ ಬಹಳ ಬಯಲಾಟಗಳು ನಡೆಯೋದು ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ. ಆ ಕಡೆ ಏನಿದ್ರು ಸಣ್ಣಾಟ, ದೊಡ್ಡಾಟ, ಮೂಡಲಪಾಯ ಅಂತ ಆಟಗಳನ್ನ ಅಲ್ಲಾಡೋದು, ವಿಜೃಂಭಣೆಯಿಂದ ಕಲರ್ಫುಲ್ ಆಗಿ ಆಡ್ತಕ್ಕಂಥದ್ದು ಬಯಲಾಟ ಅಂದ್ರೆ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಅಂತ ಹೇಳೋದಕ್ಕೆ ನನಗೆ ತುಂಬಾ ಖುಷಿ ಆಗುತ್ತೆ. ಇದು ನಿಜವಾಗ್ಲೂ ನಮ್ಮ ಒಂದು ಭಾಗದ ಕಲೆ ಅಲ್ಲ, ಇದು ನಮ್ಮ ಭಾಗದ ಕಲೆ ಅಲ್ಲ. ಇದು ಏನ್ ಹೇಳ್ತಾರಪ್ಪ ಅಂದ್ರೆ ಮೂಡಲಪಾಯ. ಮೂಡಲಪಾಯ ಅಂದ್ರೆ ಮೂಡಲು ಅಂದ್ರೆ ಆ ಪೂರ್ವಕ್ಕೆ ಮೂಡಲು ಅಂತಾರೆ, ಪಾಯ ಅಂದ್ರೆ ಜಾಗ ಅಥವಾ ಆ ಸ್ಥಳ ಅಥವಾ ತಳಪಾಯ ಅಂತಾರೆ. ಹಂಗೆ ಮೂಡಲಪಾಯ. ಮೂಡಲಪಾಯ ಯಾವ್ದಂದ್ರೆ ಆಂಧ್ರ ಮತ್ತು ತಮಿಳುನಾಡು, ಅಲ್ಲಿಂದ ಬಂದಿರ್ತಕ್ಕಂಥ ಕಲೆ ಇದು ಮೂಡಲಪಾಯದ ಕಲೆ. ಇಲ್ಲಿ ಬಂದು ದೊಡ್ಡಾಟ ಆಗಿದೆ. ಮೂಡಲಪಾಯ ಅನ್ನೋ ಕಲೆ ಇನ್ನೂವರೆಗೂ ಹಾವೇರಿಯಲ್ಲಿದೆ, ಹರಪನಹಳ್ಳಿಯಲ್ಲಿದೆ. ಮೂಡಲಪಾಯ ಅಲ್ಲಿ ಆಟಗಳನ್ನ ಆಡ್ತಾ ಇರ್ತಾರೆ. ಆದ್ರೆ ಅವ್ರು ಆಡ್ತಕ್ಕಂಥ ಶೈಲಿ ಬೇರೆ, ನಾವು ಆಡ್ತಕ್ಕಂಥ ಶೈಲಿನೇ ಬೇರೆ, ನಾವು ಆಡ್ತಕ್ಕಂಥ ಶೈಲಿನೇ ಬೇರೆ. ತಮಿಳುನಾಡಿನಲ್ಲಿ ಈಗಲೂ ಸಹ ತೆರಿಕುಟ್ಟಂ ಅಂತ ಬಯಲಾಟವನ್ನ ಆಡ್ತಾರೆ. ತೆರಿಕುಟ್ಟಂ ಅಂತ ಅಲ್ಲಿ ಯಾವುದೇ ಅವರಿಗೆ ಬಯಲಾಟದ ಒಂದು ವೇದಿಕೆ ಇಲ್ಲ, ಒಂದು ಕಟ್ಟೆ ಇಲ್ಲ, ಒಂದೇನಿಲ್ಲ. ಸುಮ್ಮನೆ ಹಾಗೆ ಬೀದಿ ಒಳಗೆ ನಾಲ್ಕು ಕಬಲ ಹಾಕೊಂಡು ಮೊದ್ಲೇ ಇಟ್ಕೊಂಡು ಬೀದಿಯಲ್ಲೇ ಮಾಡ್ತಾರೆ ರಾತ್ರಿ ಹೊತ್ತು. ವೇಷಭೂಷಣಗಳೆಲ್ಲ ಇದೇ ತರ ಇರ್ತಾರೆ. ಆದ್ರೆ ಹೆಣ್ಮಕ್ಳು ಪಾತ್ರವನ್ನ ಮಾಡಲ್ಲ, ಗಂಡ್ಮಕ್ಳೇ ಪಾತ್ರವನ್ನ ಮಾಡ್ತಾರೆ. ಅದು ತೆರಿಕುಟ್ಟಂ ಅಂತ ತಮಿಳುನಾಡು ತಮಿಳುನಾಡಲ್ಲಿ ಬರ್ತಕ್ಕಂಥ ತೆರಿಕುಟ್ಟಂ. ಇವಾಗ್ಲೂ ಸಹ ಅವ್ರ ಹಾರ್ಮೋನಿಯಂ ಮದ್ಲಿ ಬಾರ್ಸೋರು ಹುಡುಗ್ರೆ ಅವರು ದುಡ್ಡು ಹುಡುಗರು ಇರ್ತಾರೆ, ಅವ್ರು ಬನ್ನಿನ ಹಾಕೊಂಡಿರ್ತಾರೆ, ಇಲ್ಲ ಬರೇ ಮೇಲೆ ಕುತ್ಕೊಂಡಿರ್ತಾರೆ. ಅದು ಅಲ್ಲಿ ಅದೇ ರೀತಿ ಉಳ್ಕೊಂಡಿದೆ ಇಲ್ಲ. ಆದ್ರೆ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಅದು ರಂಗು ರಂಗಿನ ಬಯಲಾಟ ಆಗಿದೆ. ಇವಾಗ ತುಂಬಾ ಪ್ರಸಿದ್ಧಿ ಪಡೆದಂತ ಬಯಲಾಟ. ಯಾವ ನಾಟಕಕ್ಕೂ ಇಷ್ಟು ಜನ ಸೇರೋದಿಲ್ಲ. ಯಾವ ಪೌರಾಣಿಕ ಆಗ್ಲಿ, ಸಾಮಾಜಿಕ ಆಗ್ಲಿ, ಐತಿಹಾಸಿಕ ಆಗ್ಲಿ ಇಷ್ಟು ಜನ ಸೇರೋದೇ ಇಲ್ಲ. ಬಯಲಾಟಕ್ಕೆ ಅಂದ್ರೆ ನಮ್ಮ ಸಾವಿರ ಜನ, ಸಾವಿರಾರು ಗಟ್ಟಲೆ ಜನ ಸೇರಿ ಪ್ರೋತ್ಸಾಹ ಸೇರಿ ಪ್ರೋತ್ಸಾಹವನ್ನು ಕೊಡ್ತಾರೆ. ಇದು ನಮ್ಮ ಬಳ್ಳಾರಿ ಜಿಲ್ಲೆಯ ಗಂಡು ಮೆಟ್ಟಿನ ಕಲೆ. ಇದು ಬಳ್ಳಾರಿ ಜಿಲ್ಲೆಯ ಗಂಡು ಮೆಟ್ಟಿನ ಕಲೆ. ಇದು ಯಾರು ಮಾಡೋದಕ್ಕಾಗಲ್ಲ. ಅದರಲ್ಲಿ ನಾವು ಸಣ್ಣ ಹುಡುಗರಿದ್ದಾಗ ಕೂಡ್ಲಿಗಿಂದ ಪದ್ದಮ್ಮ ಅಂತ ಬರ್ತಾ ಇದ್ರು, ಕಮಲಮ್ಮ ಅಂತ ಬರ್ತಾ ಇದ್ರು, ಅಂತ ಹಿರಿಯರ ನಟಿಯರನ್ನೆಲ್ಲ ಕರೆದು ಮಾಡ್ತಾ ಇದ್ರು. ಇವಾಗ ತುಂಬಾ ತುಂಬಾ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ವಿದ್ಯಾವಂತರಾಗಿ ನಮ್ಮ ಕೂಡ್ಲಿಗೆ ಮಕ್ಕಳು ತುಂಬಾ ಚೆನ್ನಾಗಿ ಬಯಲ ರಂಗಮಂದಿರದಲ್ಲಿ ಅದ್ಭುತ ಕಲೆಯನ್ನ ಮಾಡ್ತಾರೆ. ಬರೀ ಬಯಲಾಟ ಒಂದೇ ಅಲ್ಲ, ಅವರು ಸಾಮಾಜಿಕ ನಾಟಕವನ್ನು ಮಾಡ್ತಾರೆ, ಪೌರಾಣಿಕ ನಾಟಕವನ್ನು ಮಾಡ್ತಾರೆ, ಬಯಲಾಟವನ್ನು ಮಾಡ್ತಾರೆ. ಎಲ್ಲಾ ರಂಗದಲ್ಲಿ ಛಾಪನ್ನ ಮೂಡಿಸಿದವರು ನಮ್ಮ ಕೂಡ್ಲಿಗೆ ಮಹಿಳೆಯರು ಅಂತ ಹೇಳೋದಕ್ಕೆ. ಅದೇ ರೀತಿ ಅವರೆಲ್ಲದಕ್ಕಿಂತ ಮೊದಲು ಇದ್ದವರು ಕಪ್ಪಗಲ್ಲು ಮಾದ್ರು ಪದ್ದಮ್ಮ ಅವರ ತಲೆಮಾರಿನವರು ಬಯಲಾಟವನ್ನು ಆಡೋದಕ್ಕೆ ಹಳ್ಳಿ ಹಳ್ಳಿಗಳಿಗೆಲ್ಲ ಬರ್ತಾ ಇದ್ರು. ನನಗಂತೂ ತುಂಬಾ ಖುಷಿ ಆಯ್ತು. ಇಲ್ಲಿ ವೇದಿಕೆ ಮೇಲೆ ಕರೆದು ಗೌರವವನ್ನ ಕೊಟ್ಟರು, ಅದು ತುಂಬಾ ಸಂತೋಷದ ಸುದ್ದಿ. ನನಗೆ ತುಂಬಾ ದಿನದ ಆಸೆ ಇತ್ತು, ಬಯಲಾಟ ನೋಡಿಲ್ಲ, ಬಹಳ ದಿನ ಆಯ್ತು ಅಂದಿದ್ದಕ್ಕೆ ನಾನು ಹುಡುಗರ ಹತ್ರ ಹೇಳಿದ್ದೆ, ಬಯಲಾಟ ನೋಡಿಲ್ಲ ಅಂದ್ರೆ ಈ ಸಲ ಬಯಲಾಟ ಆಡಕ್ ಕರಿತೀವಿ ಹೋಗ ಬರ್ಬೇಕಂದ್ರು. ನನಗೆ ಈ ದಿನ ಆಡೋದು ಗೊತ್ತು, ನನಗೆ ಈ ದಿನಾಂಕವನ್ನ ನನ್ನ ಡೈರಿ ಒಳಗೆ ಖಾಲಿ ಇಟ್ಕೊಂಡಿದ್ದೆ, ಕರೀತಾರೆ ಅಂತ ಈ ದಿನಾಂಕವನ್ನ ಖಾಲಿ ಇಟ್ಕೊಂಡಿದ್ದೆ. ಅಲ್ಲಿಂದ ಖುಷಿ ಖುಷಿಯಾಗಿ ನಗನಗುತ್ತಾ ಬಂದೆ. ನಾನು ಯಾವತ್ತಿದ್ರು ಈ ಊರಿನ ಮಗಳು, ನನಗೆ ಪದ್ಮಶ್ರೀ ಬರ್ಲಿ, ಪದ್ಮಭೂಷಣ ಬರ್ಲಿ, ಬೇರೆ ಏನೆಲ್ಲ ಬರ್ಲಿ, ನಾನು ಈ ಊರಿನ ಮಗಳು. ನನಗೆ ತುಂಬಾ ಜನ ಈ ಊರಿನ ಹಿರಿಯರು ಹೇಳ್ತಾ ಇರ್ತಾರೆ, ನೀನು ಕಲ್ಕಂಬ ಅಂತ ನಿನ್ನ ಹೆಸರಿನ ಹಿಂದೆ ಇಟ್ಕೋಬೇಕಾಗಿತ್ತು, ಕಲ್ಕಂಬದ ಮಂಜಮ್ಮ ಜೋಗತಿ ಅಂತ ಇಟ್ಕೋಬೇಕಾಗಿತ್ತು, ನಮ್ಮ ಪಂಪಪತಿ ಹೆಂಗ ಕಲ್ಕಂಬದ ಪಂಪಪತಿ ಅಂತ ಹೆಸರು ಇಟ್ಕೊಂಡಾರ ನೀನ್ ಹಂಗ ಇಟ್ಕೋಬೇಕಂತ ತುಂಬಾ ಜನ ಹೇಳಿದ್ರು. ನಾನು ಜೋಗಮ್ಮ, ತಂದೆ ತಾಯಿ ಸೇರ್ಲಿಲ್ಲ, ಬಂಧು ಬಳಗ ಸೇರ್ಲಿಲ್ಲ, ಸ್ತ್ರೀ ಸಮಾಜ ಸೇರ್ಲಿಲ್ಲ, ಪುರುಷ ಸಮಾಜ ಸೇರ್ಲಿಲ್ಲ. ಅದರಿಂದ ನನ್ನನ್ನು ಹೊರಗೆ ಹಾಕಿದಾಗ ಯಾವ ಕಾರಣಕ್ಕೆ ನಾನು ಕಲ್ಕಂಬವನ್ನ ನನ್ನಿಂದ ಇಟ್ಕೊಳ್ಳಿ, ನನ್ನ ಹೆಸರಿನಿಂದ ಇಟ್ಕೊಳ್ಳಿ, ನನಗೆ ಈ ತರ ಪ್ರಶಸ್ತಿಗಳು ಬರ್ತಾವಂತ ಗೊತ್ತಿದ್ದಿಲ್ಲ, ನಾನು ಇಷ್ಟು ಎತ್ತರಕ್ಕೆ ಹೋಗ್ತೀನಿ ಅಂತ ಗೊತ್ತಿದ್ದಿಲ್ಲ. ನಾನು ನಂಬಿದಂತ ಕಲೆ, ಆ ಕಲೆ ನನ್ನ ಹಳ್ಳಿಯ ಗುಡಿಸಲಿನಿಂದ ದೆಹಲಿಯ ಪಾರ್ಲಿಮೆಂಟ್ ವರೆಗೆ ಕರ್ಕೊಂಡು ಹೋಯ್ತು. ನನಗೆ ತುಂಬಾ ಖುಷಿ ಆಗುತ್ತೆ.
ತುಂಬಾ ಖುಷಿ ಆಗುತ್ತೆ. ನನ್ಗೆ ಇನ್ನೊಂದು ನೋವಿನ ಸಂಗತಿ ಏನಂದ್ರೆ, ನಮ್ಮ ಅಗಸರ ಮಾರಪ್ಪ ಅವರು ಅವಾಗ ಹಾರ್ಮೋನಿಯಂ ನುಡಿಸ್ತಾ ಇದ್ರು, ಆಮೇಲೆ ಪಪ್ಪಪತಿ ನುಡಿಸ್ತಾ ಇದ್ರು, ನಾವಿದ್ದಾಗ ಅವ್ರು ನುಡಿಸ್ತಾ ಇದ್ರು. ನನಗೆ ತುಂಬಾ ಬೇಜಾರೇನಂದ್ರೆ, ನಾನಿದ್ದ ಅಕಾಡೆಮಿಯಲ್ಲಿ ಅಧ್ಯಕ್ಷರಾದಾಗ ಬಯಲಾಟ ಅಕಾಡೆಮಿ ಎಷ್ಟು ಹೇಳಿದ್ರು ಅವ್ರಿಗೊಂದು ಅಕಾಡೆಮಿ ಪ್ರಶಸ್ತಿ ಮಾಡ್ಸಕ್ಕೆ ಆಗ್ಲಿಲ್ಲ. ಆದ್ರೆ ನಮ್ಮ ಎಮ್ಮಿಗನೂರು ಎರಿಸ್ವಾಮಿ ಪ್ರಶಸ್ತಿಗಳನ್ನ ಆ, ಸಿಕ್ತು ಅವರಿಗೆ, ಪ್ರಶಸ್ತಿಗಳು ಸಿಕ್ತು, ನಮ್ಗೆ ಬಹಳ ಖುಷಿ. ಹಿಮ್ಮೇಳ ಅಂದ್ರೆ ಎಮ್ಮಿಗನೂರು ಎರಿಸ್ವಾಮಿ ಅನ್ನೋದು ತುಂಬಾ ಸಂತೋಷದ ವಿಚಾರ. ಆಮೇಲೆ ಇಲ್ಲಿ ಬಂದು ನೋಡಿದಾಗ ನಮ್ಮ ಹುಡುಗರೆಲ್ಲ ತಾಳ ಹಾಕ್ತಾ ಇದ್ರು, ನೀವು ತಾಳ ಹಾಕ್ತೀರಾ, ಹಿಮ್ಮೇಳ ಹಾಕ್ತೀರಾ ಅಂತ ನೋಡಿದಾಗ ನನಗೆ ತುಂಬಾ ಖುಷಿ ಆಯ್ತು. ಹಿಂಗೆ ಕಲೆಯನ್ನ ನಂಬಿ ಬದುಕಬೇಕು, ಪ್ರಶಸ್ತಿಯನ್ನ ನಂಬಿ ಯಾವತ್ತೂ ಬದುಕಬಾರ್ದು. ಕಲೆ ಕಲೆ ಎಲ್ಲರನ್ನು ಕೈ ಬೀಸಿ ಕರೆಯುತ್ತೆ, ಆದ್ರೆ ಕೆಲವೊಬ್ಬರನ್ನ ಮಾತ್ರ ತನ್ನ ಉಡಿಯಲ್ಲಿ ಹಾಕೊಂಡು ಅವರನ್ನ ಬೆಳೆಸ್ತಾರೆ ಕಲಾವಿದೆ ಅನ್ನೋದಕ್ಕೆ ಈ ಮಂಜಮ್ಮ ಜೋಗ್ತಿನೇ ಸಾಕ್ಷಿ. ನಾನು ಪ್ರಶಸ್ತಿಗಳಿಂದ ಬೆನ್ನತ್ತಲಿಲ್ಲ, ಅಧಿಕಾರದ ಹಿಂದೆ ಬೆನ್ನತ್ತಲಿಲ್ಲ, ಕಲೆಯ ಹಿಂದೆ ಬೆನ್ನತ್ಕೊಂಡು ಹೋದೆ. ಇವತ್ತು ನನ್ನ ಜೀವನ ಚರಿತ್ರೆಯ ಎರಡು ಕನ್ನಡ ಪುಸ್ತಕಗಳು ಹದಿಮೂರು ವಿಶ್ವವಿದ್ಯಾಲಯದಲ್ಲಿ ಪಠ್ಯ ಆಗಿದೆ. ಮಕ್ಕಳು ಓದ್ತಾ ಇದ್ದಾರೆ, B A B Kannada M A ಸ್ಟೂಡೆಂಟ್ಗಳು ನನ್ನ ಜೀವನ ಚರಿತ್ರೆಯನ್ನ ಓದ್ತಾ ಇದ್ದಾರೆ. ಎರಡು ಕನ್ನಡ ಪುಸ್ತಕದ ಹದಿಮೂರು ವಿಶ್ವವಿದ್ಯಾಲಯದಲ್ಲಿ ಪಾಠ ಆಗಿದೆ. ತೆಲುಗಿನಲ್ಲಿ ಸಹ ಜೋಗಿನಿ ಮಂಜಮ್ಮ ಅಂತ ಒಂದು ಪುಸ್ತಕ ಬಂದಿದೆ. ಇಂಗ್ಲಿಷ್ ನಲ್ಲಿ ಫ್ರಮ್ ಮಂಜುನಾಥ ಟು ಮಂಜಮ್ಮ ಅಂತ ಇಂಗ್ಲಿಷ್ ನಲ್ಲಿ ಬುಕ್ ಬಂದಿದೆ. ಇದೆಲ್ಲ ಕೊಟ್ಟಿದ್ದು ನನಗೆ ಈ ರಂಗಭೂಮಿ ಅಂತ ಹೇಳೋದಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ. ಈ ರಂಗಭೂಮಿಯಿಂದ ನಾನು ಏನೆಲ್ಲ ಕಂಡೆ, ಹಣ ಕಾಣಲಿಲ್ಲ, ದೊಡ್ಡ ಹೆಸರನ್ನ ಕಂಡೆ. ಇಡೀ ದೇಶದಲ್ಲಿ, ಇಡೀ ಕರ್ನಾಟಕದಲ್ಲಿ ಹೋದ್ರೆ ಹುಡುಗರು ಕೇಳ್ತಾರೆ, ಅವ್ವ ನೀನು ಸರಿಗಮಪದಾಗ ಬಂದಿದ್ದಿ, ಜೀ ಕನ್ನಡದಾಗ ಬಂದಿದ್ದಿ, ಆ ಧಾರಾವಾಹಿಯಾಗ ಬಂದಿದ್ದಿ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಓದಿದಂತ ಹುಡುಗರು ಅಮ್ಮ ನಿನಗೆ ಪದ್ಮಶ್ರೀ ಬಂದಿದೆ ಅಂತ ಗುರ್ತು ಹಿಡಿತಾರೆ. ಇದೆಲ್ಲವೂ ಕೊಟ್ಟಿದ್ದು ಪದೇ ಪದೇ ಹೇಳ್ತೀನಿ, ನನ್ನ ಜಾನಪದ ಕಲೆ ಅಂತ ಹೇಳೋದಕ್ಕೆ ಖುಷಿ ಪಡ್ತಾ ಇದ್ದೀನಿ. ಅದೇ ರೀತಿ ಇಲ್ಲಿ ತುಂಬಾ ಜನ ಯುವಕ ಯುವತಿಯರಿದ್ದೀರಿ, ತುಂಬಾ ಜನ ವಿದ್ಯಾವಂತರಿದ್ದೀರಿ. ನೀವು ಯಾರಿಗೂ ಹೆದರಬೇಡಿ, ಯಾರಿಗೂ ಹೆದರಬೇಡಿ. ನೀವು ಯಾವ ಗುರಿಯನ್ನ ತಲುಪಬೇಕು, ಮುಟ್ಟಬೇಕಂತ ನಿಮ್ಮ ಮನಸ್ಸಿನಲ್ಲಿ ನಿರ್ಧಾರ ಮಾಡಿದ್ರೋ ಖಂಡಿತವಾಗಿ ಆ ನಿರ್ಧಾರದ ಹಿಂದೆ ಬೆನ್ನತ್ಕೊಂಡು ಹೋಗ್ರಿ, ನೀವು ಗುರಿಯನ್ನ ಮುಟ್ರಿ ಅಂತ ಹೇಳ್ತೀನಿ. ಇವತ್ತು ಎಷ್ಟೋ ಜನ ಆಡ್ಕೊಳ್ತಿರ್ತಾರೆ, ಇವತ್ತು ಬಯಲಾಟ ಆಡ್ತಾ ಇದ್ದಾರೆ ಗಂಡು ಮಕ್ಕಳು, ಬಯಲಾಟ ಆಡ್ತಾ ಇದ್ದಾರೆ ಹೆಣ್ಮಕ್ಳು, ಅವ್ರಿಗೆಲ್ಲ ಎಷ್ಟು ಜನ ಆಡ್ಕೊಳ್ತಾರೆ, ಲಕ್ಷಗಟ್ಟಲೆ ಖರ್ಚಿಟ್ಟು ಈ ಮುಂಡೆ ಮಕ್ಳಿಗೆ ಖರ್ಚು ಮಾಡ್ಬೇಕನ್ನೋದು ಏನೈತಿ, ಅದೇ ಲಕ್ಷ ಇದ್ರೆ ಮನೆ ಸಾಲ ತೀರ್ತತೆ ಅಂತಾರೆ. ಆದ್ರೆ ಅದು ಒಂದು ಕಲೆ. ನೀವು ಯಾರ ಮಾತಿಗೂ ಕಿವಿಗೊಡಕ್ ಹೋಗ್ಬೇಡ್ರಿ, ಯಾರ ಮಾತಿಗೂ ಕಿವಿಗೊಡಕ್ ಹೋಗ್ಬೇಡ್ರಿ. ಆಡ್ಕೊಳ್ಳೋ ಮನುಷ್ಯ ಹೆಂಗಿದ್ರು ಆಡ್ಕೊಳ್ತಾನೆ. ನಾನು ಅಂಗಾತ ಬಿದ್ರು ಆಡ್ಕೊಳ್ತಾರೆ, ಬಕ್ಬಾರ್ಲ ಬಿದ್ರು ಆಡ್ಕೊಳ್ತಾರೆ, ಕುಂತ್ರು ಆಡ್ಕೊಳ್ತಾರೆ, ನಿಂತರು ಆಡ್ಕೊಳ್ತಾರೆ. ಆಡ್ಕೊಳ್ಳೋರು ಹೆಂಗಿದ್ರು ಕೊಡ್ತಾರೆ. ಅದಕ್ಕೆ ನೀವು ಯಾರು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಸರ್ವಜ್ಞ ಒಂದು ಮಾತು ಹೇಳಿದಾನೆ, ಸರ್ವಜ್ಞ ಒಂದು ಮಾತು ಹೇಳಿದಾನೆ, ನಾ ಉಟ್ಟ ಸೀರೆ ಗಟ್ಟಿಯಾಗಿದ್ದರೆ, ನಾ ಉಟ್ಟ ಸೀರೆ ಗಟ್ಟಿಯಾಗಿದ್ದರೆ ಸೂಳಿಗೇರಿಯಲ್ಲಿ ಮನೆ ಮಾಡುವೆ ಅಂತ ಸರ್ವಜ್ಞ. ನಾನು ಉಟ್ಟ ಸೀರೆ ಗಟ್ಟಿಯಾಗಿದ್ದರೆ ಸೂಳಿಗೇರಿಯಲ್ಲಿ ಮನೆ ಮಾಡಿದ್ರೆ ಸಹ ನನಗೆ ಅಪಕೀರ್ತಿ ಬರೋದಿಲ್ಲ. ಹಂಗಾಗಿ ಯಾರ ಮಾತಿಗೆ ತಲೆ ಕೆಡಬೇಡ್ರಿ, ಬೇಕಾದರೂ ಬೇಕಾದ ಹಾಕೊಳ್ಳಿ, ನಿಮ್ಮ ಗುರಿಯನ್ನ ಮುಟ್ರಿ ಅಂತ ಹೇಳೋದಕ್ಕೆ ಖುಷಿ ಆಗ್ತಾ ಇದೆ. ಇವತ್ತಿನ ಕಾರ್ಯಕ್ರಮ ಯಶಸ್ವಿಯಾಗ್ಲಿ. ನನ್ನನ್ನು ಕರೆದು ಗೌರವ ಸನ್ಮಾನ ಮಾಡಿದರೆ. ಮಾತಾಡೋದಿನ ತುಂಬಾ ಇದೆ, ಆದ್ರೆ ಸಮಯ ಅಲ್ಲ. ಆದ್ರೆ ಹಿಂದಿಂದ ಬಂದು ನಿಂದಿರ್ತಾ ಇದ್ದಾರೆ ಸಾಥ್ ಮಾಡಕ್ಕೆ. ಅದಕ್ಕೆ ನಿಮ್ಮೆಲ್ಲರೂ ದೇವರ ಆಯುರ ಆರೋಗ್ಯ ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡ್ಲಿ ಆ ಶ್ರೀದೇವಿ, ಆ ಆಂಜನೇಯ, ಮಾರಿಕಾಂಬ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಕಲ್ಕಂಬದ ಮಾಲಮಡಿಕೆ ರಾಮಲಿಂಗಪ್ಪ ಅವರು ಜೋಗತಿ ಅಮ್ಮನವರಿಗೆ ಸಾವಿರ ರೂಪಾಯಿ ಸಹಾಯ ಮಾಡಿರುತ್ತಾರೆ.
ಹಾಗೆ ಮಂಜಮ್ಮ ಜೋಗತಿಯವರಿಗೆ ಈ ಪದ್ಮಶ್ರೀ ಪ್ರಶಸ್ತಿಗಿಂತ ಅತ್ಯಂತ ಅಮೂಲ್ಯವಾದಂತಹ ಡಾಕ್ಟರೇಟ್ ಪದವಿ ಅತ್ಯಂತ ಶೀಘ್ರದಲ್ಲೇ ಅವರಿಗೆ ದೊರಕಲಿ ಅಂತಂದೇಳಿ ನಮ್ಮ ನಿಮ್ಮೆಲ್ಲರ ಆಸರೆಯಾಗಿರುತ್ತದೆ.
ಸಾಗರ ದತ್ತಣ್ಣವರಿಗೆ ಧನ್ಯವಾದಗಳು. ನಾಗರಾಜ್ ದತ್ತಣ್ಣವರಿಗೆ ವಂದನೆಗಳು.
ಪದ್ಮಶ್ರೀ, ಪದ್ಮಭೂಷಣ, ಪದ್ಮವಿಭೂಷಣ ಎಲ್ಲ ಪ್ರಶಸ್ತಿಗಳು ಲಭಿಸಲಿ ಅಂತಂದೇಳಿ ಎಲ್ಲರ ಪರವಾಗಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇನೆ.